ಅದು ಅಂದ್ರ ಸಲಿ ಚಲೋ ಅಂತದ ಸಮಸ್ಯೆ ಇಲ್ಲ. ಆದ್ರ ಅವ್ರ ಊಟ ಸರಿಯಾಗಿ ಕೊಡ್ತಾ ಇಲ್ಲ ಹುಡುಗರಿಗೆ. ಟಾಯ್ಲೆಟ್ ಇಲ್ಲ, ನೀರಿಲ್ಲ, ಗ್ರೌಂಡ್ ಆಟ ಆಡಕ್ಕಿಲ್ಲ. ಈ ಕಡೆ ಆ ಕಡೆ ಆಟ ಆಡ್ಬೇಕಂದ್ರೆ ಎಲ್ಲ ನೀರು, ಟಾಯ್ಲೆಟ್ ನೀರು ಎಲ್ಲ ಅಲ್ಲೇ. ಪಾಪ ಹುಡುಗರು ಹೆಂಗ್ ಕಲಿಬೇಕು, ಹೆಂಗ್ ಇದ್ ಮಾಡ್ಬೇಕು? ಹುಡುಗರಿಗೆ ಸಾಲ್ಯಾಗ ಕುಂಡ್ರಾಕ್ ಬೆಂಚ್ ಇಲ್ಲ. ಒಂದ್ ಏನ್ರ ಸಹಾಯ ಮಾಡ್ಕೊಡ್ಬೇಕಲ್ಲ ಹುಡುಗರಿಗೆ, ಸಣ್ಣ ಸಣ್ಣ ಬಡ ಹುಡುಗರ. ಆತರ ಏನ್ರ ಮಾಡ್ಕೊಡ್ಬೇಕಂದ್ರ ಮಾಡ್ತಾ ಇಲ್ಲ ಅವ್ರು.
ಮತ್ತೇನ್ ಸಮಸ್ಯೆ ಐತಿ?
ಅದ ಎಲ್ಲ ಅದಾವು. ಟಾಯ್ಲೆಟ್ ಒಂದ್ ಇಲ್ರಿ ಅಲ್ಲಿ. ಟಾಯ್ಲೆಟ್ ಇದೆ, ನೀರಿಲ್ಲ.
ಎಲ್ಲಿ ಎಲ್ಲಿ?
ನೋಡಿ.
ಈಗ ನೀವ್ ಏನ್ ಆಗ್ಬೇಕಂತೀರಿ?
ನೋಡ್ರಿ ಸರ, ಹುಡುಗರಿಗೆ ಜಾಗ ಒಂದ್ ಸ್ವಲ್ಪ ಕ್ಲೀನ್ ಇರ್ಬೇಕ. ಬೇಕ್ರಿ. ಆಟ ಆಡಕ್ ಜಾಗ ಬೇಕು. सांगितलं की. ಆಟ ಆಡಕ್ ಜಾಗ ಇಲ್ರಿ ಹುಡುಗರ್ಗಿ. ಅಂದ್ರ ಹೊಲ್ಸ್ನ್ಯಾಗ ಅದಾರ್ರಿ ಹುಡುಗರ. ಹೆಂಗ್ ಊಟ ಮಾಡ್ಬೇಕು ಹೇಳ್ರಿ ಹುಡುಗರ?
ನಿಮ್ಮ ಹೆಸರು?
ನಮ್ ಹೆಸರು ಮನೀಷಾ.
ಓಕೆ.